Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಕನ್ನೇ ವಯಸ್ಸು ಮೂವಿನಲ್ಲಿ ತೆಲುಗು ಸಾಂಗು ಇದು. ರೋಜಾ ರಮಣಿ, ಶರತ್ ಬಾಬು ನಟಿಸಿರುವಂತಹ song. White and black movie ಇದು. ತುಂಬ ವರ್ಷಗಳ ಹಿಂದೆ ಮಾಡಿರುವಂತಹ ಮೂವಿ. ಯೇ ದಿವಿಲೊ ವಿರಿಸಿನ ಪಾರಿಜಾತವೋ ಅಂತ ಸಾಂಗನ್ನು ನಾನು ಈಗ ಹಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ಕೇಳೋಣ. ఏ దివిలో విరసిన పారిజాతవో, ఏ కవిలో మెరసిన ప్రేమ గీతము, నా మదిలో నీవై నిండిపోయెనే. ఏ దివిలో విరసిన పారిజాతవో, ఏ కవిలే మెరసిన ప్రేమ గీతము, నీ రూపమే దివ్య దీపమై, నీ నవ్వులే నవ్య తారలై, నా కన్నుల వెన్నెల కాంతి నింపెనే. ఏ దివిలో విరసిన పారిజాతవో, ఏ కవిలో మెరసిన ప్రేమ గీతము, పాల బుగ్గలను లేత సిగ్గులు అల్లవించగరావే, నీలి ముంగురులు పిల్లగాలితో ఆటలాడగరావే, కాల హంగెయలు గల్ల గల్ల మన రాజహంసలారావే. ఏ దివిలో విరసిన పారిజాతవో, ఏ కవిలో మెరసిన ప్రేమ గీతము, నిదుర మబ్బులను మెరుపు తీగవై కలలు రేపినవి నీవే, బ్రతుకు వీణపై ప్రణయ రాగములు ఆలపించనది నీవే, పదము పదములో మధువులూరగా కావ్య కన్యవైరావే. ఏ దివిలో విరసిన పారిజాతవో, ఏ కవిలో మెరసిన ప్రేమ గీతము.
ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ. ಈ ಮೂವಿ ಅಂತೂ ನೋಡಿದ್ರೆ ಎಷ್ಟು ಸಲ ನೋಡಿದ್ರೂ ಸಾಲದು ಫ್ರೆಂಡ್ಸ್. ನಾನು ಈ ಮೂವಿನ ಥಿಯೇಟ್ರಿಗೆ ಹೋಗಿ ನೋಡಿಲ್ಲ, ನಾನು ಯೂಟ್ಯೂಬಲ್ಲಿ ನೋಡಿದ್ದು. ಯಾಕಂದರೆ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ನನಗೆ ಆವಾಗ ಹುಟ್ಟೇ ಇಲ್ಲ. ಅದಕ್ಕೆ ಯೂಟ್ಯೂಬಿಗೆ ಬಿಟ್ಟಿದ್ದರು, ಯೂಟ್ಯೂಬಲ್ಲಿ ನಾನು ನೋಡಿದ್ದು. ಅದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನಂತೂ ನಿಜವಾಗ್ಲೂ ಯೂಟ್ಯೂಬ್ನಲ್ಲೇ ಒಂದು 3 ಸಲ ನೋಡಿರ್ತೀನಿ, ಅಷ್ಟು ಚೆನ್ನಾಗಿದೆ. ಶರತ್ ಬಾಬು ರೋಜಾ ರಮಣಿ ನಟಿಸಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ರೋಜಾ ರಮಣಿನ ಶರತ್ ಬಾಬು ಅವರು ಪ್ರೀತಿ ಮಾಡಿರ್ತಾರೆ. ರೋಜಾ ರಮಣಿನ ಶರತ್ ಬಾಬು ಫ್ರೆಂಡು ಬಂದು ಆ ಹುಡುಗಿನ ಕೆಡಿಸ್ಬಿಟ್ಟು ಬಾವಿಗೆ ಎಸೆದ್ಬಿಟ್ಟಿರ್ತಾನೆ. ಆ ಹುಡುಗಿ ಸತ್ತೋದ ಮೇಲೆ ಪಾಪ ಶರತ್ ಬಾಬುಗೆ ಆ ಹುಡುಗಿ ಮೇಲಿರುವ ಪ್ರೀತಿಗೋಸ್ಕರ ಆ ಹುಡುಗಿನ ಮರೆಯಲಾರದೆ ಆ ಹುಡುಗಿನ ವರ್ಣನೆ ಮಾಡಿಕೊಂಡು ಈ ರೀತಿ ಇದ್ದೆ ನೀನು ಅಂತ ವರ್ಣನೆ ಮಾಡಿಕೊಂಡು ಈ ಸಾಂಗನ್ನು ಹಾಡಿರುವಂಥ ಸಾಂಗು. ಇದಕ್ಕೆ ಅರ್ಥ ಬಹಳ ಬಹಳ ಅದ್ಭುತವಾಗಿದೆ, ಬರೆದಿದ್ದಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಈ ಸಾಂಗು. ಅದಕ್ಕೆ ನನಗೆ ಇಷ್ಟ ಆಯಿತು. ಆ ಸಾಂಗನ್ನು ಶೇರ್ ಮಾಡಬೇಕಂತ ನಾನು ಹಾಡಿ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ತಾವು ಕೂಡ ಎಲ್ಲರೂ ಯೂಟ್ಯೂಬ್ನಲ್ಲಿ ನೋಡಿ ಈ ಸಾಂಗನ್ನು ಕೇಳಿ ಮತ್ತು ಮೂವಿ ಕೂಡ ನೋಡಿ, ನಿಮಗೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಾನಲನ್ನೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸ್ದಾಗಿ ನೋಡೋರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಅದ್ಭುತವಾದಂತಹ ಇಂಥ ಸಾಂಗ್ಸನ್ನು ಮತ್ತೊಮ್ಮೆ ನಾನು ನಿಮಗೆ ಹಾಡಿ ಕೇಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ನನಗೆ ಆಸೆ. ನಿಜವಾಗ್ಲೂ ಲೈಕ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಈ ಪದಗಳನ್ನು ಬರೆದವರಂತೂ ಅದ್ಭುತವಾಗಿ ಬರೆದಿದ್ದಾರೆ, ಅಷ್ಟು ವರ್ಣನೆಯಲ್ಲಿ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ thanks ಬರೆದವರು.